ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಜಯಪ್ರಕಾಶ್ ಅವರ ಅಂತ್ಯ ಸಂಸ್ಕಾರ ಮುಗಿಸಿದ ಬಳಿಕ ನೇರವಾಗಿ ವಸಿಷ್ಠ ನಿಲಯಕ್ಕೆ ಬಂದಿದ್ದರು ಎಲ್ಲರೂ. ಸಾಮ್ರಾಟ್ ಶೂಟಿಂಗ್ಗೆ ಎಂದು ಹೋದರೆ ಇಡೀ ಮನೆಯಲ್ಲಿ ಸಿರಿ ಒಬ್ಬಳೇ ಆಗುತ್ತಾಳೆ. ಈ ಸ್ಥಿತಿಯಲ್ಲಿ ಅವಳನ್ನು ಒಬ್ಬಳನ್ನೇ ಬಿಡುವುದು ಸರಿ ಕಾಣುವುದಿಲ್ಲ. ಹಾಗಾಗಿ ನೇರವಾಗಿ ತಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದರು ವಸುಂಧರಾ ಅವರು. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಸಿರಿಯನ್ನು ಬರುವ ದಾರಿಯಲ್ಲೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿಕೊಂಡು ಮನೆಗೆ ಬಂದಿದ್ದ ಸಾಮ್ರಾಟ್. ಆದರೆ ಒಂದು ಆಶ್ಚರ್ಯ ಪಡುವ ಸಂಗತಿ ಎಂದರೆ ಪ್ರಜ್ಞೆ ತಪ್ಪಿದ್ದ ಸಿರಿಯನ್ನು ಎಲ್ಲ ಕಡೆ ಹೊತ್ತುಕೊಂಡೇ ತಿರುಗಿದ್ದ ಸಾಮ್ರಾಟ್. ಹುಡುಗಿಯರನ್ನು ಮುಟ್ಟಿದರೆ 10-15 ನಿಮಿಷಕ್ಕೆಲ್ಲ ಅಲರ್ಜಿಯಾಗಿ ಅದರಿಂದ ಸಫರ್ ಪಡುತ್ತಿದ್ದ ಸಾಮ್ರಾಟ್ಗೆ ಇಂದು ಸಿರಿಯಿಂದ ಅದ್ಯಾವುದೂ ಆಗಿಲ್ಲದೆ ಇರುವುದು ಸ್ವತಃ ಸಾಮ್ರಾಟ್ಗೆ ಆಶ್ಚರ್ಯ ತಂದಿತ್ತು. ಆಗ ಡಾಕ್ಟರ್ ಚೇತನ್ ಹೇಳಿದ ಮಾತುಗಳು ನೆನಪಿಗೆ ಬಂದವು ಸಾಮ್ರಾಟ್ಗೆ. ಹಾಗಾದರೆ ಸಿರಿಗೆ ನನ್ನ ಮನಸ್ಸಿನಲ್ಲಿ ಜಾಗ ಕೊಟ್ಟಿದ್ದೀನಾ? Is my mind leaning towards her ಎಂದು ತನ್ನನ್ನೇ ತಾನೇ ಕೇಳಿಕೊಂಡವನು ಬಳಿಕ ನೋ, ನೆವರ್, ಒಂದು ಹುಡುಗಿ ಕಡೆ ನನ್ನ ಮನಸ್ಸು ವಾಲುವುದು ಎಂದರೆ ಏನು? ಅಷ್ಟಕ್ಕೂ ನಮ್ಮಿಬ್ಬರ ಮಧ್ಯೆ ಅಂಥದ್ದೇನು ನಡೆದಿದೆ? ಒಂದೇ ಮನೆಯಲ್ಲಿ ಇದ್ದೀವಿ ಅನ್ನೋದನ್ನು ಬಿಟ್ಟರೆ ಅವಳ್ಯಾರೋ ನಾನ್ಯಾರೋ ಅನ್ನೋ ಹಾಗೆ ಇದ್ದೀವಿ. ಮೇ ಬಿ ಈಗಿನ ಅವಳ ಪರಿಸ್ಥಿತಿಗೆ ಅವಳ ಮೇಲೆ ಅನುಕಂಪ ಮೂಡಿರಬಹುದು ಅನ್ನೋದನ್ನು ಬಿಟ್ಟರೆ ಮತ್ಯಾವ ಫೀಲಿಂಗ್ಸ್ ಕೂಡ ಇಲ್ಲ ಎಂದು ಅವನ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಹಾಗೆ ತಾನೇ ಉತ್ತರ ಕೊಟ್ಟುಕೊಂಡ. ಇತ್ತ ಕಡೆ ಸಿರಿ ಅಲ್ಲಿಂದ ಬಂದಾಗಿನಿಂದ ಊಟ, ತಿಂಡಿ, ನಿದ್ದೆ ಇದ್ಯಾವುದರ ಮೇಲೂ ಆಸಕ್ತಿ ಇಲ್ಲದವಳ ಹಾಗೆ ಕುಳಿತ ಜಾಗದಲ್ಲಿಯೇ ಗಂಟೆಗಟ್ಟಲೆ ಕುಳಿತು ತನ್ನಪ್ಪನ ಯೋಚನೆಯಲ್ಲಿ ಕಳೆದು ಹೋಗಿರುತ್ತಿದ್ದಳು. ಅವರ ಜೊತೆ ಕಳೆದ ಕ್ಷಣಗಳೆಲ್ಲ ನೆನಪು ಮಾಡಿಕೊಳ್ಳುತ್ತಿದ್ದಳು. ಹಸಿವು ಅನ್ನೋಕ್ಕೂ ಮೊದಲೇ ಕೈತುತ್ತು ಕೊಡುತ್ತಿದ್ದುದು, ನಿದ್ದೆ ಬರ್ತಿದೆ ಅಂದಾಗ ಅಮ್ಮನಂತೆ ಮಡಿಲಲ್ಲಿ ಮಲಗಿಸಿಕೊಂಡು ತಟ್ಟಿ ಮಲಗಿಸುತ್ತಿದ್ದುದು, ಆಟವಾಡುವಾಗ ಬಿದ್ದು ಏಟು ಮಾಡಿಕೊಂಡು ಬಂದಾಗ ತನಗೇ ನೋವಾಗಿದೆ ಎನ್ನುವ ಹಾಗೆ ಅವರು ನೊಂದುಕೊಳ್ಳುತ್ತಿದ್ದುದು, ಕೇಳಿದ್ದು ಕೊಡಿಸಲಿಲ್ಲ ಎಂದು ಮುನಿಸಿಕೊಂಡು ಕುಳಿತಾಗ ಮುದ್ದು ಮಾಡಿ ಪೂಸಿ ಬಡಿದು ಸಮಾಧಾನ ಮಾಡುತ್ತಿದ್ದುದು, ತನ್ನ ಪ್ರತಿ ಕೆಲಸದಲ್ಲೂ ಹಿಂದೆ ನಿಂತು ಧೈರ್ಯ ಹೇಳಿ ಕಣ್ಣರೆಪ್ಪೆಯಂತೆ ಕಾಪಾಡುತ್ತಿದ್ದುದು, ಇವೆಲ್ಲವನ್ನು ನೆನೆದವಳ ಕಣ್ಣುಗಳು ಮತ್ತೆ ಮತ್ತೆ ತುಂಬಿ ಬರುತ್ತಿದ್ದವು. ಸಿರಿಯ ಈ ಸ್ಥಿತಿಯನ್ನು ನೋಡಿದ ವಸುಂಧರಾ ಅವರು ಸಹ ನೊಂದುಕೊಳ್ಳುತ್ತಿದ್ದರು. ಅವರಿಗೂ ಅಣ್ಣನಂತೆ ಅಂದುಕೊಂಡಿದ್ದ ಜಯಪ್ರಕಾಶ್ ಅವರ ಸಾವಿನಿಂದ ದುಃಖವಾಗುತ್ತಿತ್ತು. ಆದರೆ ಇದನ್ನು ಸಿರಿಯ ಮುಂದೆ ತೋರಿಸಿಕೊಂಡರೆ ಅವಳು ಮತ್ತಷ್ಟು ನೊಂದುಕೊಳ್ಳುತ್ತಾಳೆ ಎಂದು ತಮ್ಮ ಭಾವನೆಯನ್ನು ಹೊರ ಹಾಕುತ್ತಿರಲಿಲ್ಲ. ಜೊತೆಗೆ ಮನೆಯವರೆಲ್ಲರಿಗೂ ಒಬ್ಬರಲ್ಲ ಒಬ್ಬರು ಅವಳ ಜೊತೆ ಇದ್ದು ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿ ತಾನು ಒಬ್ಬಂಟಿ ಅನ್ನೋ ಫೀಲ್ ಅವಳಿಗೆ ಬಾರದ ರೀತಿ ನೋಡಿಕೊಳ್ಳಿ ಎಂದು ಹೇಳುತ್ತಿದ್ದರು. ಅವರ ಮಾತಿನಂತೆಯೇ ಒಬ್ಬರ ನಂತರ ಒಬ್ಬರು ಬಂದು ಯಾವುದಾದರೂ ವಿಷಯ ತೆಗೆದು ಮಾತನಾಡಿಸುವ ಪ್ರಯತ್ನ ಮಾಡುತ್ತಿದ್ದರು. ಆಗೆಲ್ಲ ಹ್ಞೂ ಹ್ಞೂ ಇದಷ್ಟೇ ಮಾತನಾಡಿ ಮತ್ತೆ ಮೌನವಾಗಿ ಕುಳಿತುಕೊಳ್ಳುತ್ತಿದ್ದಳು.
ಮೊದಲೆಲ್ಲ ಆದಿಯ ತರಲೆ ಮಾತುಗಳಿಗೆ ಮನಸ್ಸು ಬಿಚ್ಚಿ ನಗುತ್ತಿದ್ದಳು. ಯಶ್ನ ಮುದ್ದು ಮುದ್ದು ಮಾತುಗಳನ್ನು ಕೇಳಿ ಅವನನ್ನು ಎತ್ತಿಕೊಂಡು ಮುದ್ದು ಮಾಡುತ್ತಿದ್ದಳು. ಆದರೆ ಇಂದು ಅದ್ಯಾವುದರ ಕಡೆಯೂ ಅವಳ ಗಮನ ಇರಲಿಲ್ಲ. ಕಳೆದ ಬಾರಿ ಬಂದಾಗ ಎಲ್ಲರ ಜೊತೆ ನಗು ನಗುತ್ತಾ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಬೆರೆಯುತ್ತಿದ್ದ ಸಿರಿ ಇವಳೇನಾ ಎಂದು ಅನುಮಾನ ಬರುವಷ್ಟು ಬದಲಾಗಿರುವುದು ಮನೆಯವರೆಲ್ಲರ ಬೇಸರಕ್ಕೆ ಕಾರಣವಾಗಿತ್ತು. ಸಾಮ್ರಾಟ್ ಮಾತ್ರ ಅವಳನ್ನು ಸಮಾಧಾನ ಮಾಡುವುದು ಆಗಿರಲಿ, ಅವಳನ್ನು ಮಾತನಾಡಿಸುವ ಗೋಜಿಗೂ ಹೋಗುತ್ತಿರಲಿಲ್ಲ. ಅದೇ ವಿಷಯವನ್ನು ಕೆದಕಿ ಮಾತನಾಡಿದಷ್ಟು ಅವಳ ಬೇಸರ ಜಾಸ್ತಿಯಾಗುತ್ತೆ. ಹಾಗಾಗಿ ಸ್ವಲ್ಪ ದಿನ ಕಳೆದ ಮೇಲೆ ನಿಧಾನವಾಗಿ ಅವಳೇ ಸರಿ ಹೋಗುತ್ತಾಳೆ ಎಂದುಕೊಂಡು ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಟ್ಟಿದ್ದ. ಆದರೆ ಅವನ ಈ ನಡೆಯನ್ನು ಸಿರಿ ಬೇರೆಯದೇ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿದ್ದಳು. ಗಂಡನಿಗೆ ಬೇಡವಾದ ಹೆಂಡತಿಯಾಗಿ ಇದ್ದ ಒಬ್ಬ ಅಪ್ಪನನ್ನು ಕಳೆದುಕೊಂಡು ಅಕ್ಷರಶಃ ಅನಾಥೆಯಾಗಿರುವ ನನಗೆ ಈ ಪ್ರಪಂಚದಲ್ಲಿ ನನ್ನವರು ಅಂತ ಹೇಳಿಕೊಳ್ಳೋಕ್ಕೂ ಯಾರೂ ಇಲ್ಲ ಎಂದುಕೊಂಡವಳ ಮನಸ್ಸಿಗೆ ಮತ್ತಷ್ಟು ಬೇಸರವಾಗಿತ್ತು. 2 ದಿನಗಳ ನಂತರ ಜಯಪ್ರಕಾಶ್ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿತ್ತು. ಅದನ್ನು ತೆಗೆದುಕೊಂಡು ವಸಿಷ್ಠ ನಿಲಯಕ್ಕೆ ಬಂದಿದ್ದರು ಪೊಲೀಸರು. ಅವರು ಬಂದಿದ್ದನ್ನು ನೋಡಿ ಎಲ್ಲರೂ ಲಿವಿಂಗ್ ಏರಿಯಾದಲ್ಲಿ ಬಂದು ಸೇರಿದರು. ಎಲ್ಲರಿಗೂ ಜಯಪ್ರಕಾಶ್ ಅವರ ಸಾವಿಗೆ ಏನು ಕಾರಣ ಎಂದು ತಿಳಿದುಕೊಳ್ಳುವ ಕುತೂಹಲ ಇದ್ದೇ ಇತ್ತು. ಸಾಮ್ರಾಟ್ ಬಂದವನೇ ಪೊಲೀಸ್ ಆಫೀಸರ್ಗೆ ಶೇಕ್ ಹ್ಯಾಂಡ್ ಮಾಡಿ ಕುಳಿತುಕೊಳ್ಳುವಂತೆ ಸನ್ನೆ ಮಾಡುತ್ತಾನೆ. ಆಗ ಸೋಫಾ ಮೇಲೆ ಕುಳಿತುಕೊಂಡ ಪೊಲೀಸ್ ಆಫೀಸರ್, ಈಗಷ್ಟೇ ಜಯಪ್ರಕಾಶ್ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಿಕ್ಕಿದೆ. ಖುದ್ದು ನಾನೇ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಜೊತೆ ಮಾತನಾಡಿ ನೇರ ಇಲ್ಲಿಗೆ ಬಂದೆ ನಿಮಗೂ ವಿಷಯ ತಿಳಿಸಲು ಎಂದು ತಮ್ಮ ಮಾತು ಶುರು ಮಾಡಿದಾಗ ಎಲ್ಲರೂ ಅವರ ಮಾತಿನ ಕಡೆ ಗಮನ ಕೊಟ್ಟರು. ಈ ರಿಪೋರ್ಟ್ಸ್ ಹೇಳೋ ಪ್ರಕಾರ Jayaprakash was suffering from cancer ಎಂದರು. ಅದನ್ನು ಕೇಳಿ ಸಿರಿ ಸೇರಿದಂತೆ ಎಲ್ಲರೂ ಶಾಕ್ ಆಗಿದ್ದರು. ಆಗ ಸಿರಿ, ಏನು ಹೇಳ್ತಿದ್ದೀರಾ ಸರ್ ನೀವು? ನನ್ನ ಅಪ್ಪನಿಗೆ ಕ್ಯಾನ್ಸರ್ ಇತ್ತಾ? ಕೇಳಿದಳು ಗೊಂದಲದಲ್ಲಿ. ಯಾಕೆಂದರೆ ಈ ವಿಷಯ ಸ್ವತಃ ಸಿರಿಗೂ ಗೊತ್ತಿರಲಿಲ್ಲ. ಹಾಂ ಹೌದು, ಜಯಪ್ರಕಾಶ್ ಅವರು ಒಬ್ಬ ಕ್ಯಾನ್ಸರ್ ಪೇಷಂಟ್. ಅದು ಕೂಡ ಅವರಿಗೆ ಇದ್ದಿದ್ದು ಫೈನಲ್ ಸ್ಟೇಜ್ ಕ್ಯಾನ್ಸರ್. ಡಾಕ್ಟರ್ ಹೇಳೋ ಪ್ರಕಾರ ಕ್ಯಾನ್ಸರ್ ಇರೋ ಪೇಷಂಟ್ ಆಲ್ಕೋಹಾಲ್ನ ಕುಡಿಯೋ ಹಾಗೇ ಇಲ್ಲ. ಡ್ರಿಂಕ್ಸ್ ಮಾಡೋದ್ರಿಂದ ಈ ಕಾಯಿಲೆ ಮಾಮೂಲಿಯಾಗಿ ಹರಡೋದಕ್ಕಿಂತ ಜಾಸ್ತಿ ವೇಗದಲ್ಲಿ ಬಾಡಿ ಫುಲ್ ಸ್ಪ್ರೆಡ್ ಆಗುತ್ತೆ. ಅವರ ರೂಮನ್ನು ಇನ್ವೆಸ್ಟಿಗೇಟ್ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಡ್ರಿಂಕ್ಸ್ ಬಾಟಲ್ಗಳನ್ನು ನೋಡಿದೆವು. ಇದರಿಂದಲೇ ಹೇಳಬಹುದು ಅವರು ರೆಗ್ಯುಲರ್ ಆಗಿ ಕುಡಿಯುತ್ತಾರೆ ಎಂದು. ಅಲ್ವಾ ಸಿರಿ, ನಿಮ್ಮಪ್ಪ ರೆಗ್ಯುಲರ್ ಆಗಿ ಡ್ರಿಂಕ್ಸ್ ಮಾಡುತ್ತಾರೆ ತಾನೆ ಎಂದು ಸಿರಿಯನ್ನು ಪ್ರಶ್ನೆ ಮಾಡಿದಾಗ ಹೌದು ಎನ್ನುವಂತೆ ತಲೆಯಾಡಿಸಿದಳು. ಮತ್ತೆ ಮಾತು ಮುಂದುವರಿಸಿದ ಆಫೀಸರ್, ಹಾಗೆ ಈ ಕಾಯಿಲೆ ಫೈನಲ್ ಸ್ಟೇಜ್ ತಲುಪಿರೋದ್ರಿಂದ ಯಾವ ಮೆಡಿಸಿನ್ ಕೊಟ್ಟರೂ ಕ್ಯೂರ್ ಆಗ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ಸ್ಟೇಜ್ನಲ್ಲೇ ಇದರ ಲಕ್ಷಣಗಳು ಕಂಡು ಬಂದಾಗ ಡಾಕ್ಟರ್ ಹತ್ತಿರ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದರೆ ಅದು ವಾಸಿಯಾಗುತ್ತಿತ್ತು. ಬಟ್ ಅವರಿಗೆ ಕ್ಯಾನ್ಸರ್ ಇರುವುದು ಅವರ ಗಮನಕ್ಕೆ ಬರದ ಕಾರಣ ಅದು ಮೀರಿ ಹೋಗಿದೆ ಎಂದು ಡಾಕ್ಟರ್ ಹೇಳುತ್ತಿದ್ದಾರೆ. ಈ ಕ್ಯಾನ್ಸರ್ ತುಂಬಾನೇ ಅಪಾಯಕಾರಿ ಅನ್ನೋದನ್ನು ನಮ್ಮೆಲ್ಲರಿಗೂ ಗೊತ್ತು. ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲಿಲ್ಲ ಎಂದರೆ ಮನುಷ್ಯ ಬದುಕಿರುವಾಗಲೇ ನರಕಯಾತನೆ ಅನುಭವಿಸುವಷ್ಟು ಭಯಾನಕ ಕಾಯಿಲೆ ಇದು.
ಸೊ ಜಯಪ್ರಕಾಶ್ ಅವರಿಗೆ ಈ ಕಾಯಿಲೆಯ ನೋವು ತಡೆಯೋಕೆ ಆಗದೆ ಜಾಸ್ತಿ ಡ್ರಿಂಕ್ಸ್ ಮಾಡುತ್ತಿದ್ದರು ಅನಿಸುತ್ತೆ. ಕುಡಿದಾಗ ನೋವು ಗೊತ್ತಾಗಲ್ಲ ಅಂದುಕೊಂಡು ಹೆಚ್ಚು ಹೆಚ್ಚು ಕುಡಿತದ ದಾಸರಾಗಿದ್ದರು. ಬಟ್ ಅವರ ಊಹೆ ತಪ್ಪಾಗಿತ್ತು. ಡ್ರಿಂಕ್ಸ್ ಮಾಡುತ್ತಿದ್ದರಿಂದ ದಿನದಿಂದ ದಿನಕ್ಕೆ ಕ್ಯಾನ್ಸರ್ ಹೆಚ್ಚಾದಂತೆ ನೋವಿನ ಪ್ರಮಾಣ ಕೂಡ ಜಾಸ್ತಿಯಾಗಿದೆ. ಇದರಿಂದ ಅವರಿಗೆ ಬದುಕುವ ಆಸಕ್ತಿ ಕಮ್ಮಿಯಾಗಿದೆ. ಸೂಸೈಡ್ನ ಮೊರೆ ಹೋಗಿದ್ದಾರೆ. ಹೇಳಬೇಕು ಅಂದರೆ ಅವರ ಸತ್ತ ದಿನ ಒಬ್ಬ ವ್ಯಕ್ತಿ ಮ್ಯಾಕ್ಸಿಮಮ್ ಎಷ್ಟು ಆಲ್ಕೋಹಾಲ್ ಸೇವನೆ ಮಾಡಬಹುದು, ಅದಕ್ಕಿಂತ ಜಾಸ್ತಿನೇ ಕುಡಿದು ಸತ್ತಿದ್ದಾರೆ ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಆ್ಯಂಡ್ ಇದರಿಂದ ಅವರೇ ಸ್ವ ಇಚ್ಛೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಪ್ರೂವ್ ಆಗಿರೋದ್ರಿಂದ ಇದನ್ನು ಸೂಸೈಡ್ ಅಂತ ಪರಿಗಣಿಸಿ ಕೇಸ್ನ ಕ್ಲೋಸ್ ಮಾಡ್ತಾ ಇದ್ದೀವಿ ಎಂದು ಹೇಳಿ ತಮ್ಮ ಮಾತು ಮುಗಿಸಿದರು. ಪೂರ್ತಿ ವಿಷಯವನ್ನು ಕೇಳಿದ ಬಳಿಕ ವಸುಂಧರಾ ಅವರು ಅಳು ಜೋರಾಗಿತ್ತು. ಅಣ್ಣನಿಗೆ ಕ್ಯಾನ್ಸರ್ ಇರುವ ವಿಷಯ ಮೊದಲೇ ಗೊತ್ತಿತ್ತು ಅನಿಸುತ್ತೆ. ಅದಕ್ಕೆ ಇರಬೇಕು ತಾವು ಸಾಯೋಕ್ಕೂ ಮೊದಲು ಸಿರಿನ ಜೋಪಾನ ಮಾಡಬೇಕು, ಹಾಗೆ ಅವಳಿಗೆ ಒಂದು ನೆಲೆ ಮಾಡಬೇಕು ಎನ್ನೋ ಕಾರಣಕ್ಕೆ ಇರಬೇಕು. ಅಷ್ಟು ತರಾತುರಿಯಲ್ಲಿ ಸಾಮ್ರಾಟ್ ಹಾಗೂ ಸಿರಿ ಮದುವೆ ಮಾಡಿಸಿದ್ದು ಅವನಿಗೆ ಕ್ಯಾನ್ಸರ್ ಇರೋ ವಿಷಯ ನಮಗೆ ಹೇಳಿದರೆ ನಾವೆಲ್ಲ ಆತಂಕ ಪಡುತ್ತೀವಿ ಅಂತ ನಮಗೆ ಒಂದು ಮಾತು ಹೇಳದೆ ನೋವೆಲ್ಲ ಅವನೇ ತಿಂದು ಕಷ್ಟಪಟ್ಟಿದ್ದಾನೆ ಎಂದು ಹೇಳಿಕೊಂಡು ಅಳೋದಕ್ಕೆ ಶುರು ಮಾಡಿದರು. ಎಲ್ಲವನ್ನೂ ಕೇಳಿದ ಸಿರಿ ಮತ್ತೊಮ್ಮೆ ಮೌನಕ್ಕೆ ಶರಣಾಗಿದ್ದಳು. ಸದ್ಯದ ಪರಿಸ್ಥಿತಿಯಲ್ಲಿ ಸಿರಿ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಅನ್ನೋದು ಅಲ್ಯಾರಿಗೂ ಗೊತ್ತಾಗಲಿಲ್ಲ. ಸಾಯಂಕಾಲದ ವೇಳೆ ವಸುಂಧರಾ ಅವರು ಸಿರಿಗಾಗಿ ಮನೆಯನ್ನೆಲ್ಲ ಪೂರ್ತಿಯಾಗಿ ಹುಡುಕಿದರೂ ಎಲ್ಲೂ ಅವಳ ಸುಳಿವು ಇರಲಿಲ್ಲ. ತನ್ನಪ್ಪನ ಸಾವಿನ ಹಿಂದಿನ ವಿಷಯ ತಿಳಿದು ಎಲ್ಲಿ ಅವಳ ಜೀವಕ್ಕೆ ಅಪಾಯ ಮಾಡಿಕೊಂಡು ಬಿಡುವಳೋ ಎನ್ನುವ ಆತಂಕ ಶುರುವಾಗಿ ಕೂಡಲೇ ಸಾಮ್ರಾಟ್ಗೆ ಫೋನ್ ಮಾಡಿ ಆ ತಕ್ಷಣ ಮನೆಗೆ ಬರುವಂತೆ ಹೇಳಿದರು. ಸ್ವಲ್ಪ ಸಮಯದಲ್ಲೇ ಅಲ್ಲಿಗೆ ಬಂದ ಸಾಮ್ರಾಟ್, ಮಾಮ್ ಏನಾಯಿತು, ಯಾಕೆ ಅಷ್ಟು ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ದು, is anything serious ಎಂದು ಕೇಳಿದ. ಸಾಮ್ರಾಟ್, ತುಂಬ ಸಮಯದಿಂದ ಸಿರಿ ಎಲ್ಲೂ ಕಾಣಿಸುತ್ತಾ ಇಲ್ಲ ಕಣೋ, ಇಡೀ ಮನೆಯೆಲ್ಲ ಹುಡುಕಿದರೂ ಎಲ್ಲೂ ಅವಳ ಸುಳಿವಿಲ್ಲ, ಯಾರಿಗೂ ಏನನ್ನೂ ಹೇಳಿ ಹೋಗಿಲ್ಲ, ಯಾರನ್ನು ಕೇಳಿದರೂ ಎಲ್ಲರೂ ನನಗೆ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಮೊದಲೇ ಅವಳ ಮನಸ್ಥಿತಿ ಸರಿಯಿಲ್ಲ, ಈಗಿರುವಾಗ ಎಲ್ಲಿ ಅವಳ ಜೀವಕ್ಕೆ ಅಪಾಯ ಮಾಡಿಕೊಂಡು ಬಿಡುವಳೋ ಅಂತ ಗಾಬರಿ ಆಗ್ತಾ ಇದೆ ಕಣೋ ನನಗೆ ಎಂದು ಮಗನ ಮುಂದೆ ತಮ್ಮ ಆತಂಕವನ್ನು ಹೇಳಿಕೊಂಡು ಕಣ್ಣೀರಾದರು ವಸುಂಧರಾ. ಮಾಮ್, ಆ ಥರ ಏನೂ ಆಗಿರೋದಿಲ್ಲ, ನೀವು ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ಅವಳು ಎಲ್ಲಿ ಹೋಗಿದ್ದಾಳೆ ಅನ್ನೋದನ್ನು ನಾನು ನೋಡ್ತೀನಿ ಎಂದು ಹೇಳಿ ತನ್ನ ಫೋನ್ ಹಿಡಿದು ಹೊರಗೆ ಹೊರಟನು ಸಾಮ್ರಾಟ್.